ಶ್ರೀ ಉಮಾಮಹೇಶ್ವರ ಯಕ್ಷಗಾನ ಕಲಾವರ್ಧಕ ಸಂಘ ಹೊಸಾಕುಳಿ ಹೊನ್ನಾವರ ಇದರ ನಲವತ್ತಾರನೇ ವರ್ಷದ ಏಕಾದಶಿ ಸರಣಿ ತಾಳಮದ್ದಳೆ ಕೂಟಗಳ ಪ್ರಾರಂಭೋತ್ಸವವು ಹೊನ್ನಾವರ ಹೊಸಾಕುಳಿಯ ಶ್ರೀ ಉಮಾಮಹೇಶ್ವರ ದೇವಾಲಯದಲ್ಲಿ ನೆರವೇರಿತು.
ಬೆಳಕಿನ ಸಂಕೇತ, ಜ್ಞಾನದ ಸಂಕೇತ, ದೀಪ ಇದು ಶುದ್ಧತೆಯ ಸಂಕೇತ. ದೀಪಂ ಜ್ಯೋತಿ ಪರಬ್ರಹ್ಮ, ದೀಪೋ ಜ್ಯೋತಿ ಜನಾರ್ದನ, ದೀಪೋ ಹರತಿ ಪಾಪಾನಿ, ಸಂಧ್ಯಾ ಜ್ಯೋತಿ ನಮೋಸ್ತುತೆ.
ಅಧ್ಯಕ್ಷರಾಗಿ ವೇದಮೂರ್ತಿ ಸುಬ್ರಹ್ಮಣ್ಯ ಭಟ್ ಉಂಚಿಗೇರಿ ಭಾಗವಹಿಸಿದ್ದರು.
ಅಂತಹ ದೀಪವನ್ನು ಬೆಳಗುವುದರ ಮುಖಾಂತರವಾಗಿ ಈ ವರ್ಷದ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಆ ಉಮಾಮಹೇಶ್ವರನ, ಆ ಮಹಾಗಣಪತಿಯ ಆಶೀರ್ವಾದದಿಂದ ಸರಾಗವಾಗಿ, ಸುಲಲಿತವಾಗಿ ಸಾಗಲಿ.
ಮುಖ್ಯ ಅತಿಥಿಗಳಾಗಿ ಹೊಸಾಕುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಹಾಗೂ ಮಾರುತಿ ಪ್ರಭು ಗುಂಡ್ವಾಳ ಉಪಸ್ಥಿತರಿದ್ದರು. ಗಣ್ಯರು ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಘದ ಅಧ್ಯಕ್ಷರಾದ ಜಿ ಕೆ ಹೆಗಡೆ ಹರಿಕೇರಿಯವರು ಸರ್ವರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಹಾಗೆ ಈ ವರ್ಷದ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ವರ್ಷದ ತಾಳಮದ್ದಳೆ ಕೂಟಗಳನ್ನು ಉದ್ಘಾಟಿಸಿಕೊಟ್ಟಂತಹ.
ಹಿರಿಯ ಯಕ್ಷಗಾನ ಅರ್ಥಧಾರಿ ವಿಷ್ಣು ಭಟ್ ನೀಲ್ಕೋಡ್ ಇವರು ಎಲ್ಲ ಗಣ್ಯರನ್ನ ಹೂಗುಚ್ಛ ನೀಡಿ ಸ್ವಾಗತಿಸಿದರು. ಗಜಾನನ ಹೆಗಡೆ ಗುಡ್ಡೇಬಾಳ್ ವಂದಿಸಿದರು. ಗೋವಿಂದ್ ಭಟ್ ನೀಲ್ಕೋಡ್ ಕಾರ್ಯಕ್ರಮ ನಿರ್ವಹಿಸಿದರು.
ಆದರೆ ಇದೊಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಯಾಕಂದರೆ ಈಗಾಗಲೇ ಗೋವಿಂದ ಭಟ್ರು ಹೇಳಿದರು, ನಲವತ್ತೈದನೇ ವರ್ಷ ಮುಗಿಸಿ ನಲವತ್ತಾರನೇ ವರ್ಷದ ತಾಳಮದ್ದಳೆ ಕಾರ್ಯಕ್ರಮ ಆಷಾಢ ಮಾಸದಲ್ಲಿ. ಇದು ಅಪರೂಪದ ಕಾರ್ಯಕ್ರಮ. ಯಾಕಂದರೆ ಯಕ್ಷಗಾನ ಆಗ್ತದೆ, ಮನೆ ಮನೆಯಲ್ಲಿ ತಾಳಮದ್ದಳೆ ಎಲ್ಲ ಆಗ್ತದೆ. ಈ ಒಂದು ಆಷಾಢ ಮಾಸದಲ್ಲಿ ಕಾರ್ಯಕ್ರಮ ಮಾಡುವಂಥದ್ದು ಇದೊಂದು ಅಪರೂಪದ. ಈಗಾಗಲೇ ಹೇಳಿದ್ರು, ಘಟ್ಟದ ಮೇಲೆ ಒಂದು ಸಂಘ ಉಂಟು, ಅದರ ಬಿಟ್ಟರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಂಘ ಅಂದರೆ ನಮಗೊಂದು ಅಭಿಮಾನ. ನಾನು ಬಹಳ ವರ್ಷದಿಂದ ಈ ದಿವಂಗತ ನಮ್ಮ ಎಸ್ ಎಂ ಹೆಗಡೆಯವರು ಒಂದು ತಿಂಗಳ ಮಧ್ಯೆ ನಮ್ಮ ಕರೆ ಇರ್ತಿದ್ರು, ಸುರೇಶ್ ಶೆಟ್ಟಿ ಮತ್ತೆ ಆಷಾಢ ಮಾಸದ ಕಾರ್ಯಕ್ರಮ ಅಂತ ಮತ್ತೆ ಬರಬೇಕು. ಸಮೇತ ಆ ಕಾರ್ಯಕ್ರಮದ ಈ ಈ ನಮ್ಮ ಹೊಸ ಕುಳಿ ಅಂತ ಹೆಸರು ಬರಲಿಕ್ಕೆ ಯಕ್ಷಗಾನದ ಹೆಸರು, ಹಾಗಾಗಿ ಯಕ್ಷಗಾನದಲ್ಲಿ ಹೆಸರು ಮಾಡೋದು ಬಹಳಷ್ಟು ಮಂದಿ ಇದ್ದಾರೆ. ಹಾಗಾಗಿ ನಮ್ಮ ಯುವಗಳು ಇವತ್ತೀಗ ಹೋಗ್ತಾ ಇರೋದು ಬಹಳ ಹೆಮ್ಮೆಯ ಸಂಗತಿ.
ಒಂದೆರಡು ಮಾತನ್ನು ಆಡ್ತೇನೆ. ಯಾಕೆ ಕೇಳಿದ್ರೆ ನಾನು ಗುಂಬಳದಲ್ಲಿ ಎಂಬತ್ತೆರಡರಲ್ಲಿ ಕಳೆದ ಬಹುಶಃ ಎಂಬತ್ತ ನಾಲ್ಕು ಅಥವಾ ಎಂಬತ್ತೈದಕ್ಕೆ ಎಸ್ ಎಂ ಹೆಗ್ಡೆಯವರು ಈ ಟೈಮ್ನಲ್ಲಿ ಎಸ್ ಎಂ ಹೆಗ್ಡೆಯನ್ನು ಸ್ಮರಿಸಬೇಕು ನಾವು. ಅವರು ನನಗೆ ಭಾರಿ ದೋಸ್ತರು. ಅವರು ಒಂದು ದಿವಸ ಕೇಳಿದ್ರು, ಗುಂಬಾಳದಲ್ಲಿ ಒಮ್ಮೆ ತಾಳಮದ್ದಲೆ ಮಾಡೋಣ ಒಂದು ಅಂತ ಕೇಳಿದ್ರು. ಆವಾಗ ಅವರಿಗೆ ಅಡ್ಡಿಲ್ಲ, ಖುಷಿಯಿಂದ ನಾವು ಮಾಡ್ತೇವೆ, ಕಾಯಂ ನೀವು ಮಾಡಿ ಈ ಮಿತಿಗೆ, ಅಂದರೆ ಭಾದ್ರಪದ ಏಕಾದಶಿ ಬರ್ತದೆ ಮಾಡಿ ಅಂತ ಹೇಳಿದ್ರು. ಅದರಂತೆ ಅವರು ನಮಗೆ ಸಹಕಾರ ಕೊಟ್ಟರು, ನಾವು ಅವರಿಗೆ ಸಹಕಾರ ಕೊಟ್ಟೆವು. ಅದರಂತೆ ಈಗ ಕಂಟಿನ್ಯೂ ಆಗ್ತಾ ಉಂಟು. ಮತ್ತ ಮೇಲಾಗಿ ನಮ್ಮ ತಮ್ಮವಂತೂ ಎರಡು ಕಡೆ ಮತ್ತೆ ಯಕ್ಷಗಾನದ ತಾಳಮದ್ದಲೆ, ಒಂದು ಹರೀಶ ದೇವಸ್ಥಾನದಲ್ಲಿ ಮತ್ತೊಂದು ಬೇರುಳ್ಳಿಯಲ್ಲಿ, ಎರಡು ಕಡೆ ಮಾಡ್ತಾ ಇದ್ದೇವೆ. ಮತ್ತು ಏನಾದರೂ ಪ್ರೋತ್ಸಾಹ ಇದ್ದರೆ ನಾವು ಕೊಡ್ತೇವೆ, ಆದಷ್ಟು ಪ್ರೋತ್ಸಾಹ ಮಾಡ್ತೇವೆ. ಈ ಕಲಾದ ಮೇಲೆ ಮತ್ತು ಯಕ್ಷಗಾನದ ಮೇಲೆ ಮತ್ತು ಮುಖ್ಯ ಪ್ರಾಣಿ ಮೇಲೆ ವಿಶ್ವಾಸ ಇಟ್ಟು ಇಡೋ ಸಲುವಾಗಿ ನನ್ನ ನಾಲ್ಕು ಮಕ್ಕಳು ಒಳ್ಳೆಯ ಜಾಬ್ನಲ್ಲಿದ್ದಾರೆ. ಅದೇ ನನಗೆ ಹೆಮ್ಮೆ.
ಕಲಾವರ್ಧಕ ಸಂಘ ಇದು ನಮ್ಮ ಸಂಘ. ಹಾಗಾಗಿ ಉದ್ಘಾಟಕನಾಗಿಯೋ ಅಧ್ಯಕ್ಷನಾಗಿಯೋ ಒಂದೆರಡು ಮಾತುಗಳನ್ನು.
ಅವರು ಸಭೆಯ ಔಚಿತ್ಯ, ಹಾಗಾಗಿ ಮಾತಾಡ್ತಾ ಇದ್ದೀನಿ. ಕಲಾವರ್ಧಕ ಸಂಘ ಸಾಮಾನ್ಯವಾಗಿ ಆರಂಭ ಆದಾಗಿನಿಂದ ಈ ತನಕ ಸಂಘದ ಒಟ್ಟಿಗೆ ನನ್ನ ಒಡನಾಟ ನಡೆದುಕೊಂಡು ಬಂದಿದೆ. ಮುಂದೆಯೂ ಸಹ ಸಂಘದ ಒಟ್ಟಿಗೆ ನನ್ನ ಒಡನಾಟ ಇದ್ದೇ ಇರುತ್ತದೆ, ಅದರಲ್ಲಿ ಯಾವ ಅನುಮಾನ ಇಲ್ಲ. ಯಾಕಂದರೆ ನಮ್ಮ ಸಂಘ ಇದು, ಕಲಾವರ್ಧಕ ಸಂಘ ಎನ್ನುವುದು ನಮ್ಮ ಸಂಘ ಎನ್ನುವಂತಹ ಭಾವನೆ ನಮಗಿದೆ. ಸಂಘವನ್ನು ಬೆಳೆಯಬೇಕಾದರೆ ಸುಭಾಷಿತಕಾರರು ಸಂಘೇ ಶಕ್ತಿ ಕಲೆ ಎನ್ನುವ ಸಂಘದಲ್ಲಿ ಈ ಕಲಿಯುಗದಲ್ಲಿ ಸಂಘಕ್ಕೆ ಬಹಳವಾಗಿರತಕ್ಕಂತಹ ಶಕ್ತಿ ಇದೆ ಎನ್ನುವಂತಹದ್ದನ್ನು ತೋರಿಸಿಕೊಟ್ಟಿದ್ದಾರೆ. ನಮ್ಮ ಸಂಘ ನಲವತ್ತೈದು ವರ್ಷ ದಾಟಿ ನಲವತ್ತಾರು ವರ್ಷಕ್ಕೆ ಆರಂಭ ಆಗ್ತಾ ಇದೆ ಅಂದರೆ ಶಕ್ತಿಯುತವಾದ ಸಂಘ ಎನ್ನುವಂತಹದ್ರಲ್ಲಿ ಯಾವ ಸಮಸ್ಯೆ ಇಲ್ಲ. ಈಗಾಗಲೇ ಅಧ್ಯಕ್ಷರು ಹೇಳಿದರು, ಆರ್ಥಿಕವಾಗಿ ಅಲ್ಲದೆ ಇದ್ದು ನಮ್ಮ ಸಂಘ ಬೆಳೆದುಕೊಂಡು ಬಂದಿದೆ ಎಂದು. ಯಾವುದಕ್ಕೂ ಸಂಘದ ಕಾರ್ಯಕ್ರಮ ನಿಲ್ಲಬಾರದು, ಅಷ್ಟಕ್ಕಾಗಿಯೇ ಹೇಳಿಕೆ ಹೊರತು ನನ್ನ ಯಾವುದೇ ವೈಯಕ್ತಿಕ ಭಾವನೆಗಳಿಲ್ಲ ಅದರಲ್ಲಿ. ಸಂಘ ನಡೆದುಕೊಂಡು ಹೋಗಬೇಕು, ನಡೀತಾ ಬಂದಿದೆ ಅಂತಾದರೆ ನಾನು ಕಳೆದ ವರ್ಷವೇ ಹೇಳಿದ್ದೆ, ಈ ವರ್ಷ ಈ ವರ್ಷವೂ ಪುನಃ ಉಚ್ಚರಿಸುವುದು. ನಮ್ಮ ಸಂಘ ಐವತ್ತನೇ ವರ್ಷದಲ್ಲಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡಬೇಕು. ಆರಂಭದಲ್ಲಿ ಒಳ್ಳೆಯ ಅದ್ಧೂರಿಯಿಂದ ಮಾಡಿ ಮುಕ್ತಾಯದಲ್ಲಿ ಐದು ದಿವಸಗಳ ಕಾಲ ಇದೇ ಸ್ಥಳದಲ್ಲಿ ನಾವು ಬೇರೆ ಬೇರೆ ಆಖ್ಯಾನವನ್ನು ಆಡಬೇಕು, ಬೇರೆ ಬೇರೆ ಕಲಾವಿದರನ್ನು ನಾವು ಕರೆಸಿಕೊಳ್ಳಬೇಕು. ಆ ರೀತಿಯಲ್ಲಿ ನಾವೆಲ್ಲ ಮಾಡೋಣ. ಅದಕ್ಕೆ ಈಗಿನಿಂದಲೇ ಆರ್ಥಿಕವಾಗಿ ಬಹಳ ದೊಡ್ಡ ಹೊರೆ ನಮ್ಮ ಮೇಲೆ ಬೀಳ್ತದೆ. ಅದನ್ನು ಸಂಘಟನೆ ನಾವೆಲ್ಲರೂ ಸೇರಿ ನಾವು ಮಾಡಿಕೊಂಡು ಹೋಗೋಣ. ನಮ್ಮ ಅಧ್ಯಕ್ಷರಿದ್ದಾರೆ, ಎಲ್ಲವರಿಗೂ ನಮ್ಮ ಸಹಕಾರವನ್ನು ಮಾಡ್ತಾರೆ. ಅಂಥವರನ್ನು ನಾವು ಕೇಳಿಕೊಂಡು ಅದನ್ನು ಮುಂದೆ ನೆರವೇರಿಸೋಣ. ಈಗಿನಿಂದಲೇ ಅದಕ್ಕೆ ತಯಾರಿ ಆಗೋಣ, ಸಿದ್ಧತೆಯನ್ನು ಮಾಡಿಕೊಳ್ಳೋಣ ಎನ್ನುವಂತಹ ಮಾತನ್ನು ಹೇಳ್ತಾ ಸಂಘಕ್ಕೆ ಇನ್ನೂ ಶಕ್ತಿ ಬರಲಿ, ಉಮಾಮಹೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸುಭದ್ರಾ ಕಲ್ಯಾಣ ತಾಳಮದ್ದಳೆ ನೆರವೇರಿತು.
ಶ್ರೀ ಉಮಾಮಹೇಶ್ವರನಿಗೆ ನಮಸ್ಕಾರ ಮಾಡಿ.
ಭಾಗವತರಾಗಿ ಸುಬ್ರಾಯ ಹೆಗಡೆ ಕಪ್ಪೆಕೆರೆ, ಗಣೇಶ್ ಯಾಜಿ ಇಡಗುಂಜಿ, ಫಣೀಂದ್ರ ಹೆಗಡೆ, ಮದ್ದಳೆಯಲ್ಲಿ ಪಿ ಕೆ ಹೆಗಡೆ ಹರಿಕೇರಿ, ಚಂಡೆವಾದಕರಾಗಿ ಕುಮಾರ್ ಮಯೂರ್ ಹೆಗಡೆ ಹರಿಕೇರಿ ಸಹಕರಿಸಿದರು. ಅರ್ಥಧಾರಿಗಳಾಗಿ ವಿಷ್ಣು ಭಟ್ ನೀಲ್ಕೋಡ್, ಜಿ ಕೆ ಹೆಗಡೆ ಹರಿಕೇರಿ, ಲಕ್ಷ್ಮೀಕಾಂತ್ ಕೊಂಡದಕುಳಿ, ಈಶ್ವರ್ ಭಟ್ ಔಸಳ್ಳಿ, ಗಣೇಶ್ ಶಿಗಡಿ, ನಾಗರಾಜ್ ಶಾಸ್ತ್ರಿ, ಗಜಾನನ್ ಹೆಗಡೆ, ಸುಬ್ರಾಯ್ ಭಟ್, ಜನಾರ್ದನ್ ಶೆಟ್ಟಿ ಭಾಗವಹಿಸಿದ್ದರು.
ಬೆಳಗಿನ.